ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga. ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನೀವೇನಾದರೂ ಬ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಸೊ ಒಳ್ಳೆ ವಿಡಿಯೋನ ಕ್ಲಿಕ್ ಮಾಡಿದ್ದೀರಾ. ಈ ಒಂದು ಬ್ಲಾಗ್ನ ನೀವು ನೋಡಿದಾದ್ಮೇಲೆ ಸೊ ಹಂಡ್ರೆಡಲ್ಲಿ ನೈಂಟಿ ಪರ್ಸೆಂಟ್ ನೀವು ಬ್ಲಾಗಲ್ಲಿ ಸಕ್ಸಸ್ ಆಗ್ತೀರಾ. ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇದರಲ್ಲಿ ಯಾವ ರೀತಿ ಟೈಪ್ಸ್ ಬರ್ತವೆ, ನೀವು ಯಾವ ರೀತಿ ರೆಕಾರ್ಡ್ ಮಾಡಬೇಕು, ಒಬ್ಬ ಪ್ರೋಗೂ ಒಬ್ಬ ಬಿಗಿನರ್ಗೂ ಯಾವ ರೀತಿ ವ್ಯತ್ಯಾಸ ಇದೆ ಅನ್ನೋದು ಕಂಪ್ಲೀಟಾಗಿ ನಿಮಗೆ ಹೇಳ್ಕೊಡ್ತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ಮೊದಲನೇದಾಗಿ ನಾವು ಬ್ಲಾಗ್ಸಲ್ಲಿ ಯಾವ್ಯಾವ ಟೈಪ್ಸ್ ಬರುತ್ತೆ ಅಂತ ನೀವು ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. ಸೊ ನೋಡಿ, ಮೊದಲನೇದಾಗಿ ಬರುತ್ತೆ ನಾವು ವ್ಲಾಗ್ಸಲ್ಲಿ ಡೈಲಿ vlogs. ಈ ಒಂದು ಡೈಲಿ vlogs ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಈ ಒಂದು ಡೈಲಿ vlogs ನೋಡಿ, ನಿಮ್ಮ ಒಂದು ಜೀವನದಲ್ಲಿ ದಿನ ಏನು ನಡೆಯುತ್ತೆ, ಒಂದು ದಿನ ಇವತ್ತಿನ ದಿನ ಏನು ನಡೀತು, ನಾಳೆ ಏನು ನಡೀತು, ನಾಳೆದೇನು ನಡೀತು ಅಂತ ಒಂದು ಡೈಲಿ ಏನೇನು ನಡೆಯುತ್ತೆ ಅದನ್ನೆಲ್ಲ ಶೂಟ್ ಮಾಡಿ ಅಪ್ಲೋಡ್ ಮಾಡೋದೇ ಆಗಿರುತ್ತೆ ಡೈಲಿ vlogs. ಈ ಒಂದು ವ್ಲಾಗ್ಸ್ನ ಅತಿ ಹೆಚ್ಚಾಗಿ ಯೂಟ್ಯೂಬರ್ಸ್ಗಳು ಮಾಡ್ತಾರೆ. ನೀವು ನೋಡಿರ್ಬೋದು, ಯೂಟ್ಯೂಬರಲ್ಲಿ ತುಂಬ ಜನ ಮಾಡ್ತಾರೆ. ಅದರಲ್ಲಿ ಸಮೀರ್ ಇನ್ಸ್ಟಾ ಒಬ್ಬರು ಕೂಡ ಹೌದು. ಆ ಸಮೀರ್ ಇನ್ಸ್ಟಾ ಅವರು ಕೂಡ ಅವರು ಬ್ಲಾ ಡೈಲಿ ವ್ಲಾಗ್ಸ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತಾರೆ. ನೀವು ನೋಡಿರ್ಬೋದು ಅವ್ರ ವ್ಲಾಗ್ಸ್ನ. ಸೊ ಮಧ್ಯದಲ್ಲಿ ಬರುತ್ತೆ ಇವಾಗ ನಿಮಗೆ ಲಾಂಗ್ vlogs ಅಂತ. ಈ ಒಂದು ಲಾಂಗ್ vlogs ಯಾವ ರೀತಿ ಇರುತ್ತೆ ಅನ್ನೋದಾದರೆ, ಈ ಒಂದು ವ್ಲಾಗ್ಸ್ನ ನೀವೇನಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಅಥವಾ ಯಾವಾಗಾದರೂ ನಿಮಗೆ ಇಷ್ಟ ಬಂದಾಗ ವ್ಲಾಗ್ ಮಾಡಬೇಕು ಅಂತ ಆ ಟೈಮಲ್ಲಿ ಲಾಂಗಾಗಿ ವೀಡಿಯೋಸ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀರಾ. ಸೊ ಈ ಒಂದು vlogs ಯಾವ ರೀತಿಯಾಗಿ ಅಪ್ಲೋಡ್ ಆಗುತ್ತೆ ಅಂದರೆ, ಸೊ ನೀವು ನಿಮ್ಮ ಒಂದು ದಿನಚರಿಯಿಂದ ಬಿಟ್ಟು ಬೇರೆ ಯಾವುದಾದ್ರೂ ಒಂದು ಟ್ರಾವೆಲ್ಸೋ ಎಲ್ಲಾದರೂ ಹೊರಗಡೆ ಹೋದಾಗ ವೀಡಿಯೋ ಶೂಟ್ ಮಾಡ್ಕೊಂಬಂದು ಅಪ್ಲೋಡ್ ಮಾಡೋವಂಥದ್ದೇ ಇದು ಲಾಂಗ್ ವ್ಲಾಗ್. ಈ ಒಂದು ವ್ಲಾಗ್ನ ಯಾರು ಅತಿ ಹೆಚ್ಚಾಗಿ ಯೂಸ್ ಮಾಡ್ತಾರೆ ಅಂತಂದರೆ, ಸೊ ವ್ಲಾಗರ್ಗಳು ಅಂದರೆ ಟ್ರಾವೆಲ್ ವ್ಲಾಗರ್ಸ್ ಇರ್ತಾರಲ್ಲ, ಅವರು ಅತಿ ಹೆಚ್ಚಾಗಿ ಈ ಒಂದು ವ್ಲಾಗ್ಸ್ನ ಮಾಡ್ತಾರೆ. ಇನ್ನು ಕೊನೆಯದಾಗಿ ಬರುತ್ತೆ ಮಿನಿ vlogs ಅಂತ. ಈ ಒಂದು ಮಿನಿ vlogs ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಇದನ್ನು ನೀವು ತುಂಬ ನೋಡ್ತಾ ಇರ್ಬೋದು, ಇನ್ಸ್ಟಾದಲ್ಲೆಲ್ಲ ತುಂಬ ವೈರಲ್ ಆಗುತ್ತೆ ಈ ಒಂದು ಮಿನಿ vlogs ಅಂತ. ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದಾದರೆ, ಒಂದು ಡೈಲಿ ಬೆಳಿಗ್ಗೆ ನೀವು ಎದ್ದೇಳಿದಾದ್ಮೇಲೆ ಇದು ಇವತ್ತಿನ ದಿನ ಸ್ಟಾರ್ಟ್ ಆದಮೇಲೆ ಇವತ್ತು ದಿನ ಯಾವ ರೀತಿ ಎಂಡ್ ಆಯಿತು ಅನ್ನೋದು ಇದನ್ನು ಪೂರ್ತಿ ಒಂದು ವೀಡಿಯೋ ರೆಕಾರ್ಡ್ ಮಾಡಿಬಿಟ್ಟು ಅದರಲ್ಲಿ ಮೇಯ್ನಾಗಿ ಬೇಕಾಗಿರೋ ಚಿಕ್ಕ ಚಿಕ್ಕ ಕ್ಲಿಪ್ಸ್ಗಳನ್ನೆಲ್ಲ ಕಟ್ ಮಾಡಿಕೊಂಡು ಅದು ತರ್ಟಿ ಸೆಕೆಂಡ್ ಒಳಗಾಗುವಷ್ಟು ಒಂದು ವೀಡಿಯೋ ಮಾಡಿಬಿಟ್ಟು ಅದಕ್ಕೆ ವಾಯ್ಸ್ ಡಬ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ಇದು ಮಿನಿ vlogs ಆಗಿರುತ್ತೆ. ನಾನು ಕೂಡ ಇನ್ಸ್ಟಾದಲ್ಲಿ ಒಂದೆರಡು ದಿನ ಮಾಡಿದೆ ಅದನ್ನ. ಸೊ ನೋಡ್ಬೋದು ನೀವು. ಇನ್ನು ಯಾರೆಲ್ಲ ಫಾಲೋ ಆಗಿಲ್ಲ ಇನ್ಸ್ಟಾದಲ್ಲಿ ಫಾಲೋ ಆಗಿ, ಇನ್ನು ಯೂಟ್ಯೂಬಲ್ಲಿ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವಾಗ ಟಾಪಿಕ್ ಕಡೆ ಬರೋದಾದರೆ, ಸೊ ಆಯಿತಾ, ಆ ರೀತಿ ಅಪ್ಲೋಡ್ ಮಾಡೋದ್ರಿಂದ ನೀವು ವ್ಲಾಗ್ಸ್ನ ಮಿನಿ vlogs ಆಗಿ ಅತಿ ಹೆಚ್ಚು ವ್ಯೂಸ್ಗಳು ಸಿಗ್ತಾ ಇದ್ವು ಇನ್ಸ್ಟಾದಲ್ಲಿ, ಈಗಲೂ ಕೂಡ ಸಿಗುತ್ತೆ ಆಯಿತಾ. ಯೂಟ್ಯೂಬಲ್ಲಿ ತುಂಬಾ ಕಮ್ಮಿ ಮಿನಿ ವ್ಲಾಗ್ಸ್ಗೆ ವ್ಯೂಸ್ ಸಿಗೋದಂಥದ್ದು. ಆದರೂ ಕೂಡ ಟ್ರೈ ಮಾಡೋರು ಮಾಡಿರಿ, ಬೇಡ ಅನ್ನಲ್ಲ. ಸೊ ಒಳ್ಳೇದಾಗಲಿ. ಯಾರೆಲ್ಲ ಮಿನಿ ವ್ಲಾಗ್ಸ್ನ ಶೂಟ್ ಮಾಡ್ಬೇಕಂತ ಇದ್ದೀರಾ, ಡೈಲಿ ವ್ಲಾಗ್ನ ಮಾಡ್ಬೇಕಂತ ಇರೋದು, ಇದರಲ್ಲಿ ನಿಮಗೆ ಹೇಳೋದಾದರೆ ಮೈನಾಗಿ ಬರೋದು ಈಗ ಕ್ಯಾಮ್ರಾ ಆ್ಯಂಗಲ್ ಕಡೆ ಆಯಿತಾ. ಕ್ಯಾಮ್ರಾ ಆ್ಯಂಗಲ್ ಯಾವ ರೀತಿ ವ್ಲಾಗ್ಸ್ನ ಶೂಟ್ ಮಾಡಬೇಕು ಅನ್ನೋದು. ಆದಷ್ಟು ಜನ ತಪ್ಪು ಕೆಲಸನ ವ್ಲಾಗಾಗಿ ಶೂಟ್ ಮಾಡ್ತಾರೆ. ಯಾವ ರೀತಿ ಅನ್ನೋದಾದರೆ, ನೀವು ಒಂದು ನಿಮ್ಮ ಫೋನ್ ಯಾವ ರೀತಿ ಇರುತ್ತೋ ಈ ರೀತಿ ಇದ್ದರೆ ನೀವು ಸೆಲ್ಫಿ ಕ್ಯಾಮ್ರಾದಲ್ಲೇ ನೀವು ವ್ಲಾಗ್ನ ಶೂಟ್ ಮಾಡೋದು ಈ ರೀತಿ ಅಲ್ವಾ. ಈ ರೀತಿ ಸೆಲ್ಫಿ ಕ್ಯಾಮ್ರಾದಲ್ಲಿ ನೀವು ವ್ಲಾಗ್ನ ಶೂಟ್ ಮಾಡೋದ್ರಿಂದ ನಿಮ್ಮ ಒಂದು ವ್ಲಾಗ್ನ ಕ್ವಾಲಿಟಿ ತುಂಬಾ ಕ್ಲಿಯರ್ ಬರೋದೇ ಇಲ್ಲ ಆಯಿತಾ. ಅಷ್ಟೊಂದು ಕ್ಲಿಯರಾಗಿ ಏನು ಬರೋಲ್ಲ, ತುಂಬಾ ಬ್ಲರ್ ಬರೋದಾಗಲಿ ಬೇರೆ ಏನಾದರೂ ಒಂದು ಅಪ್ಲೋಡ್ ಮಾಡ್ಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ, ಅಷ್ಟು ಕ್ಲಿಯರಾಗಿ ಇರೋಲ್ಲ ನಿಮ್ಮ ಒಂದು ವ್ಲಾಗು. ಸೊ ಸೆಲ್ಫಿ ಕ್ಯಾಮ್ರಾದಾಗ ಯಾವುದೇ ಕಾರಣಕ್ಕೂ ಶೂಟ್ ಮಾಡಬೇಡಿ. ಇನ್ನೇನಾದರೂ ನೀವು ಒಳ್ಳೆ ವ್ಲಾಗ್ ಕೊಡಬೇಕು ಅಂತ ಇದ್ದರೆ ಯಾವತ್ತಿದ್ರೂ ಕೂಡ ಈ ರೀತಿ ಆಯಿತಾ, ಬ್ಯಾಕ್ ಕ್ಯಾಮ್ರಾದಲ್ಲೇ ಬ್ಲಾಗ್ ಶೂಟ್ ಮಾಡಬೇಕು. ಅದು ಈ ರೀತಿಯೇ ಹಿಡ್ಕೊಂಡು ಶೂಟ್ ಮಾಡಿ ಆಯಿತಾ. ಯಾವತ್ತಿದ್ರೂ ಈ ರೀತಿಯೇ ಹಿಡ್ಕೊಂಡು ಬ್ಲಾಗ್ನ ಶೂಟ್ ಮಾಡಬೇಕು. ಅದು ಮಿನಿ ಬ್ಲಾಗ್ಸಿಗಾಗಿರ್ಬೋದು, ಡೈಲಿ ಬ್ಲಾಗ್ಸಿಗಾಗಿರ್ಬೋದು. ನೀವೇನಾದ್ರು ಡೈಲಿ ಬ್ಲಾಗ್ಸ್ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಮಾಡ್ತಿದ್ದೀರಾ ಅನ್ನೋದಾದರೆ ಈ ರೀತಿ ಹಿಡ್ಕೊಂಡ್ಬಿಟ್ಟು ಶೂಟ್ ಮಾಡಬೇಕು ಆಯಿತಾ. ಈ ರೀತಿ ಹಿಡ್ಕೊಂಡ್ಬಿಟ್ಟು ಶೂಟ್ ಮಾಡಬೇಕು. ಇದೇನಂತ ನೋಡೋದಾದರೆ ಇದು ಮೈಕಿಂದ ಆಯಿತಾ, ನೀವು ಇದನ್ನೇನಂತ ತಿಳ್ಕೊಂಬಿಡಿ. ಸೊ ನೀವು ಕೂಡ ಮೈಕ್ನ ತರಿಸೋದಾದರೆ ತರಿಸ್ಕೊಳ್ಳಿ, ಒಳ್ಳೆ ಆಡಿಯೋ ಕ್ವಾಲಿಟಿನ ನಿಮ್ಮ ಒಂದು ಫಾಲೋವರ್ಸ್ಗಳಿಗೆ ಅಥವಾ ಸಬ್ಸ್ಕ್ರೈಬರ್ಸ್ಗಳಾಯಿತು ಕೊಡ್ಬೋದು. ಸೊ ಮೈಕ್ ಇದು ಒಂದು ಟು ಫಿಫ್ಟಿ ರುಪೀಸಲ್ಲಿ ಅಥವಾ ಅದಕ್ಕೂ ಅಂಡರಲ್ಲಿ ಕೂಡ ಸಿಗುತ್ತೆ ಫ್ಲಿಪ್ಕಾರ್ಟ್, ಅಮೆಝಾನಲ್ಲೆಲ್ಲ. ಸೊ ಮೈಕ್ ಇದ್ದರೆ ಇನ್ನೂ ಕೂಡ ಬೆಟರ್ ಆಗುತ್ತೆ ನಿಮ್ಮೊಂದು ಬ್ಲಾಗ್ಗೆ. ಬ್ಲಾಗ್ ಮಾಡೋದಕ್ಕೆ ಮೊಬೈಲು ಕ್ಯಾಮ್ರಾ ಕ್ವಾಲಿಟಿ ಎಷ್ಟು ಮುಖ್ಯನೋ ಆಡಿಯೋ ಕ್ವಾಲಿಟಿ ಅಷ್ಟೇ ಮುಖ್ಯ. ಸೊ ನಾನು ಕೂಡ ಮೊನ್ನೆ ಒಂದು ರಿವ್ಯೂ ಮಾಡಿದ್ದೆ, ಅದು ಐ ಕಾರ್ಡಲ್ಲಿ ಹಾಕಿರ್ತೀನಿ, ಐ ಕಾರ್ಡಲ್ಲಿ ಇರುತ್ತೆ. ನೀವು ಹೋಗಿ ಆ ವಿಡಿಯೋ ಬೇಕಾದ್ರೆ ನೋಡಿ. ಆ ಮೈಕ್ ಇಷ್ಟ ಆದರೂ ಕೂಡ ತಗೊಳ್ಳಿ, ಇಲ್ಲಾಂದರೆ ವೈರ್ ಇರೋ ಮೈಕ್ ಆದರೂ ತಗೊಳ್ಳಿ. ಯಾಕಂದರೆ ಆಡಿಯೋ ಕ್ವಾಲಿಟಿ ತುಂಬಾ ಮುಖ್ಯ ಆಗುತ್ತೆ. ಹೇಳ್ದಂಗೆ ನೋಡಿ, ಯಾವತ್ತಿದ್ರೂ ನೀವು ಬ್ಲಾಗ್ನ ಶೂಟ್ ಮಾಡ್ತಿದ್ದೀರಾ ಅಂದರೆ ಈ ರೀತಿ ಈ ಹಿಂದ್ಗಡೆ ಕ್ಯಾಮ್ರಾಯಿಂದನೇ ಆಯಿತಾ, ಬ್ಯಾಕ್ ಸೈಡ್ ಕ್ಯಾಮ್ರಾ ಇರುತ್ತಲ್ಲ, ಬ್ಯಾಕ್ ಸೈಡ್ ಕ್ಯಾಮ್ರಾಯಿಂದ ಈ ರೀತಿ ಇಟ್ಕೊಂಡೆ ಶೂಟ್ನ ಮಾಡಬೇಕು. ನೀವೇನಾದರೂ ಮನೇಲಾಯಿತು ಇಲ್ಲ ಎಲ್ಲಾದರೂ ಹೊರಗಡೆ ನೈಟ್ ಟೈಮಲ್ಲೆಲ್ಲ ಶೂಟ್ ಮಾಡ್ತೀರಾ ಅಂದರೆ ಆಲ್ಮೋಸ್ಟು ಫ್ಲ್ಯಾಶ್ ಲೈಟ್ ಹಾಕ್ಕೊಂಡೆ ಶೂಟ್ ಮಾಡಿ ಆಯಿತಾ. ನೀವು ಇನ್ನು ನೇಚರಲ್ಲಿ ಯಾವ್ದಾದ್ರು ಪಾರ್ಕಲ್ಲಿ ಎಲ್ಲೆಲ್ಲ ಶೂಟ್ ಮಾಡ್ತೀರಾ ಅಂದರೆ ಬೆಳಕು ಜಾಸ್ತಿ ಇರೋ ಕಡೆ ಲೈಟ್ ಏನು ಬೇಕಾಗಲ್ಲ. ಸೊ ಅಲ್ಲಿ ನೀವು ಆರಾಮಾಗಿ ಶೂಟ್ ಮಾಡ್ಬೋದು. ಅದು ಬಿಟ್ಟು ಇನ್ ಕೇಸ್ ನೀವೇನಾದರೂ ಇಲ್ಲೆಲ್ಲ ಶೂಟ್ ಮಾಡ್ತೀರಾ ಅನ್ನೋದಾದರೆ ಬ್ಯಾಕ್ ಲೈಟ್ ತುಂಬಾ ಮುಖ್ಯ ಆಗುತ್ತೆ. ಲೈಟಿಂಗ್ಸ್ ಅನ್ನೋದು ಬ್ಲಾಗ್ಸಲ್ಲಿ ತುಂಬಾ ಮುಖ್ಯ ಆಗುತ್ತೆ. ಸೊ ಇದ್ರ ಸ್ಕ್ರಿಪ್ಟ್ ಯಾವ ರೀತಿ ಮಾಡೋದು ಅಂತ ನಿಮ್ಗೆ ಹೇಳ್ಬಿಡ್ತೀನಿ ನೋಡಿ. ಇಲ್ಲಿ ನೀವೇನಾದರೂ ಬ್ಲಾಗ್ನ ಮಾಡಬೇಕು ಅಂದರೆ ಇದಕ್ಕೆ ಮೇನಾಗಿ ಬೇಕಾಗುತ್ತೆ ಸ್ಕ್ರಿಪ್ಟು ಆಯಿತಾ. ಸ್ಕ್ರಿಪ್ಟ್ ಇಲ್ದಲೇ ನೀವು ಯಾವುದೇ ಥರ ಬ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೆ ಆಗೋದೇ ಇಲ್ಲ. ಇದು ಮೊದಲು ತಲೆಗಿರಲಿ ನಿಮಗೆ. ಈ ಒಂದು ಬ್ಲಾಗ್ ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಅಂದರೆ, ಮೊದಲನೇದಾಗಿ ಒಂದು ಪೆನ್ನು ಬುಕ್ಕು ಕ್ಲೀನಾಗಿ ತಗೊಂಡು ನೀವು ಏನೇನು ಮಾಡಬೇಕು ಆ ಬ್ಲಾಗ್ಸಲ್ಲಿ, ಏನೇನು ತೋರಿಸ್ಬೇಕು ನಿಮ್ಮ ಆಡಿಯನ್ಸಿಗೆ ಅದನ್ನು ಒಂದು ತಲೆಯಲ್ಲಿ ಇಟ್ಕೊಂಡು ಫನ್ನಿ ಮೂಮೆಂಟ್ ಯಾವಾಗ ಬರಬೇಕು, ಸೀರಿಯಸ್ ಮೂಮೆಂಟ್ ಯಾವಾಗ ಬರಬೇಕು, ಹುಕ್ ಸ್ಟೆಪ್ ಅಂತ ಬರುತ್ತೆ ಆಯಿತಾ, ಹುಕ್ ಯಾವಾಗ ಬರಬೇಕು, ಇವೆಲ್ಲ ಕೂಡ ಕಂಪ್ಲೀಟಾಗಿ ಎಲ್ಲ ನಿಮ್ಮ ಮೈಂಡಲ್ಲೇ ಕ್ಯಾಲ್ಕುಲೇಷನ್ ಮಾಡೋ ಥರ ನೀವು ಆಲೇ ಒಂದ್ಸಲಿ ನೋಡಿರ್ಬೇಕು ಆಯಿತಾ. ತಲೆ ನಿಮ್ಮ ತಲೆಯಲ್ಲಿ ಹಂಗೆ ನೋಡಿರ್ಬೇಕು. ನೀವು ಒಂದು ಬ್ಲಾಗ್ ಮಾಡೋದಕ್ಕೆ ಮುಂಚೆನೇ ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ, ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ ಅಂತೇಳಿ ಸ್ಕ್ರಿಪ್ಟ್ ಮಾಡ್ಕೊಂಡು ನೀವು ವ್ಲಾಗ್ಸ್ನ ಮಾಡ್ಬೋದು ಆಯಿತಾ. ಈ ರೀತಿ ದೆವ್ವ ಹಾಂಟೆಡ್ ಹೌಸ್ಗೆ ಹೋಗೋದು, ವಿಸಿಟ್ ಮಾಡೋದು, ಈ ರೀತಿ ಎಲ್ಲ ತುಂಬ ಸ್ಕ್ರಿಪ್ಟೆಡ್ ವ್ಲಾಗ್ಸ್ ಕೂಡ ಇದ್ದಾವೆ ಆಯಿತಾ. ಯೂಟ್ಯೂಬಲ್ಲಿ ರಿಯಲ್ಗಿಂತ ಸ್ಕ್ರಿಪ್ಟೆಡ್ ವ್ಲಾಗ್ಸು ಜಾಸ್ತಿ ಇದ್ದಾವೆ ಆಯಿತಾ. ಆ ರೀತಿ ಸ್ಕ್ರಿಪ್ಟ್ ಮಾಡ್ಕೊಂಡು ನೀವು ಮಾಡ್ಬೋದು. ಇಲ್ಲಿ ಸ್ಕ್ರಿಪ್ಟ್ ಬೇಡ ಏನು ಬೇಡ, ಈ ದಿನ ಏನು ನಡೀತದೆ ನೋ ತೋರ್ಸೋಣ ಅನ್ನೋದಾದರೆ ಸೆಮಿನ್ ಇನ್ಸ್ಟಾ ಮಾಡ್ತಾರಲ್ಲ ಅವ್ರ ಥರ ನೀವು ಹಂಗೆ ದಿನ ಏನು ನಡೆಯುತ್ತೆ ನಿಮ್ಮೊಂದು ಲೈಫಲ್ಲಿ ಅನ್ನೋದು ಕೂಡ ನೀವು ವ್ಲಾಗ್ನ ಮಾಡಿ ತೋರಿಸ್ಬೋದು ಆಯಿತಾ. ಈಗ ಒಬ್ಬ ಬಿಗಿನರ್ ವ್ಲಾಗ್ಗೂ ಒಬ್ಬ ರಿಚ್ ವ್ಲಾಗರ್ಸ್ಗೂ ಏನು ಸಂಬಂಧ ಇರುತ್ತೆ ಅಂದರೆ, ಪ್ರೋ ಅವನು ಪ್ರೋ ಆಗಿರೋನ್ಗೂ ಒಬ್ಬ ಬಿಗಿನರ್ಗೆ ಏನು ಸಂಬಂಧ ಇರುತ್ತೆ, ಯಾವ ರೀತಿ ಅವ್ರು ಸ್ಟಾರ್ಟ್ ಮಾಡ್ತಾರೆ ಅನ್ನೋ ಜರ್ನಿ ಬಗ್ಗೆ ಈಗ ಕ್ಲಿಯರಾಗಿ ಮಾಡೋಣ ನೋಡಿ. ಯಾವುದೇ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡಬೇಕು ಅನ್ನೋದಾದರೆ ತಮ್ಮ ಹತ್ರ ಇರೋ ಎಕ್ವಿಪ್ಮೆಂಟ್ಸಿಂದನೇ ಸ್ಟಾರ್ಟ್ ಮಾಡಿ. ಒಂದು ಮೊಬೈಲ್ ಆಗಿರ್ಬೋದು ಅಥವಾ ಈ ಥರ ಚಿಕ್ಕ ಪುಟ್ಟ ಮೈಕ್ ಆಗಿರ್ಬೋದು. ಮೈಕ್ ಇಲ್ವಾ, ಆದಷ್ಟು ಮೈಕ್ ಇಲ್ಲ ಅಂದರೆ ವಿತೌಟ್ ಮೈಕು ನೀವು ಯಾವ ರೀತಿ ಮಾತಾಡಬೇಕು, ಒಳ್ಳೆ ಆಡಿಯೋ ಕ್ವಾಲಿಟಿನ ಯಾವ ರೀತಿ ಕೊಡಬೇಕು ಅನ್ನೋದ್ರ ಬಗ್ಗೆನೂ ವೀಡಿಯೋ ಮಾಡಿದ್ದೀನಿ ಆಯಿತಾ. ಇಲ್ಲಿ ಐ ಕಾರ್ಡಲ್ಲಿ ಹಾಕಿರ್ತೀನಿ ನೋಡಿ ಆ ವಿಡಿಯೋ ಕೂಡ ಆಯಿತಾ, ಐ ಕಾರ್ಡಲ್ಲಿ ಇರುತ್ತೆ. ಮೈಕ್ ಇಲ್ಲ ಅಂದ್ರೂ ಯಾವ ರೀತಿ ನೀವು ಆಡಿಯೋ ಡಬ್ ಮಾಡಬೇಕು ಅಂತ. ಸೊ ಆ ರೀತಿ ಒಳ್ಳೇದು ಒಂದು ಆಡಿಯೋ ಕ್ವಾಲಿಟಿ ಕೊಟ್ಟು ಒಂದು ಮೊಬೈಲಿಂದನೇ ಸ್ಟಾರ್ಟ್ ಮಾಡಿ ನಾಳೆ ಒಂದು ಕ್ಯಾಮ್ರಾಯಿಂದ ಮಾಡ್ತೀರೋ ಬ್ಲಾಗ್ಸು ಆಯಿತಾ. ಇವಾಗಲೇ ಯಾವುದೇ ಕಾರಣಕ್ಕೂ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಜಾಸ್ತಿ ಇನ್ವೆಸ್ಟ್ಮೆಂಟಾಗಿ ಇದಕ್ಕೆ ಸಕ್ಸಸ್ ಆಗಲಿಲ್ಲ ಅಂದರೆ ಏನೇನಾಗುತ್ತೆ ಅಂತ ಅದಕ್ಕೂ ವೀಡಿಯೋ ಮಾಡಿದ್ದೀನಿ. ಯೂಟ್ಯೂಬಲ್ಲಿ ಸಿ ಯೂಟ್ಯೂಬಲ್ಲಿ ಇದಾವೆ, ನನ್ನ ಚಾನಲಲ್ಲಿದೆ.
ಸೊ ಯಾರು ಕೂಡ ಜಾಸ್ತಿ ಏನು ಇನ್ವೆಸ್ಟ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಬೇಕಾಗಿರೋದು ಒಂದು ಮೊಬೈಲ್ ಅಷ್ಟೇ. ಮೊಬೈಲಿಂದನೇ ಸ್ಟಾರ್ಟ್ ಮಾಡಿ. ನಾಳೆ ದೊಡ್ಡ ಕ್ಯಾಮ್ರಾಯಿಂದ ಕೂಡ ನೀವು ವ್ಲಾಗ್ಸ್ನ ಮಾಡ್ಬೋದು, ಗೋಪ್ರೋಯಿಂದ ಮಾಡ್ಬೋದು. ಸೊ ಈಗಲೇ ಸ್ಟಾರ್ಟಿಂಗಲ್ಲಿ ಗೋಪ್ರೋ ಆಗಿರ್ಬೋದು, ಒಳ್ಳೆ ಲೈಟಿಂಗ್ಸ್ ಆಗಿರ್ಬೋದು, ಒಳ್ಳೆ ಮೈಕ್ ಆಗಿರ್ಬೋದು, ಯಾವುದು ಕೂಡ ಪರ್ಚೇಸ್ ಮಾಡೋದಕ್ಕೆ ಹೋಗಬೇಡಿ. ಇರೋ ಒಂದು ಎಕ್ವಿಪ್ಮೆಂಟ್ಸಲ್ಲೇ ಬ್ಲಾಗ್ನ ಸ್ಟಾರ್ಟ್ ಮಾಡಿ, ಆಯಿತಾ? ಒಂದು ಒಳ್ಳೆ ಸಕ್ಸಸ್ ಸಿಗುತ್ತೆ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇನ್ಮೇಲೆ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ವೀಕ್ಲಿ ನಿಮಗೆ ಡೈಲಿ ಸಿಗಲಿಲ್ಲ ಅಂದರೆ ವೀಕ್ಲಿ ನಿಮಗೆ ತ್ರೀ ವೀಡಿಯೋಸ್ ಅಂತೂ ಫಿಕ್ಸ್ ಸಿಗುತ್ತೆ. ಅಲ್ಲಿವರೆಗೂ ಬಾಯ್.